ಬೆಂಗಳೂರಿನ ಮಲ್ಲೇಶ್ವರಂನ ಟಿಟಿಡಿಯ ವೆಂಕಟೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆ ನಡೀತಾ ಇದೆ. 15 ಲಕ್ಷ ವೆಚ್ಚದಲ್ಲಿ ಅದ್ದೂರಿ ಪುಷ್ಪಾಲಂಕಾರವನ್ನು ಮಾಡಲಾಗಿದೆ. ತಡರಾತ್ರಿ 2 ಗಂಟೆಯಿಂದಲೇ ಭಕ್ತರು ದೇವರ ದರ್ಶನಕ್ಕೆ ಬರ್ತಿದ್ದಾರೆ. ದೇವಸ್ಥಾನದ ಹೊರಗಡೆ 1 ಕಿಲೋಮೀಟರ್ಗಿಂತ ಜಾಸ್ತಿ ಕ್ಯೂ ಇತ್ತು. ಸಾವಿರಾರು ಜನ ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿಕೆ ಶಿವಕುಮಾರ್ ಅವರು ಕೂಡ ದೇವರ ದರ್ಶನವನ್ನ ಪಡೆದರು. ಇನ್ನು ಬೆಂಗಳೂರಿನ ಇಸ್ಕಾನ್ ದೇಗುಲ ಹಾಗೂ ಕನಕಪುರ ರಸ್ತೆಯಲ್ಲಿರುವಂತಹ ಇಸ್ಕಾನ್ನ ವೆಂಕಟೇಶ್ವರ ದೇಗುಲಗಳಿಗೂ ಕೂಡ ಭಕ್ತ ಸಾಗರ ಹರಿದು ಬರ್ತಾ ಇದೆ.
ತವ ಸುಪ್ರಭಾತಮರವಿಂದಲೋಚನೆ ಭವತು ಪ್ರಸನ್ನ ಮುಖಚಂದ್ರಮಂಡಲ ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸ.
Vaikuntha Ekadashi ಪ್ರಯುಕ್ತ ಶಿವಾಜಿನಗರದಲ್ಲಿನ ದೇವಸ್ಥಾನಕ್ಕೆ ಸಿಎಂ ಬೊಮ್ಮಾಯಿ ಭೇಟಿಯನ್ನ ಕೊಟ್ಟಿದ್ರು. ದೇವರಿಗೆ ಅಡ್ಡಬಿದ್ದು ನಮಸ್ಕಾರವನ್ನು ಮಾಡಿದ್ರು.
ಇವರು ಬರೀ 10 ಜೆರ್ಸಿ ಹಸುಗಳಿಂದ ವರ್ಷಕ್ಕೆ 18 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಕಲಿಬೇಕಾ ಅವರಿಂದ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
News 18 Kannada ಸಹಯೋಗದಲ್ಲಿ 70% ಕಡಿಮೆ ದರದಲ್ಲಿ ಫರ್ನಿಚರ್ ಮಾರಾಟ ಮಾಡಲಾಗ್ತಾ ಇದೆ. ಅಲ್ಲದೆ ಗ್ರಾಹಕರಿಗೆ ಮೆಗಾ ಎಕ್ಸ್ಚೇಂಜ್ ಆಫರ್ ಸಹ ಇದೆ. ಇದು ನ್ಯೂ ಇಯರ್ ಬಿಗ್ಗೆಸ್ಟ್ ಸೇಲ್ ಧಮಾಕ ಕೊನೆ ದಿನ. ಸೋಫಾ ಡೈನಿಂಗ್ ಸೆಟ್ 9,999 ರೂಪಾಯಿಯಿಂದ ಆರಂಭ ಆಗಲಿದೆ. ಬೆಂಗಳೂರಿನ ತಲಘಟ್ಟಪುರ ಮೆಟ್ರೋ ನಿಲ್ದಾಣದ ಹತ್ತಿರ ವಾಜರಹಳ್ಳಿ ಕನಕಪುರ ರಸ್ತೆ ಬಳಿ ಎಕ್ಸ್ಪೋ ನಡೀತಾ ಇದೆ. ಕಳೆದ 3 ದಿನಗಳಲ್ಲೂ ಕೂಡ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿರುವಂಥದ್ದು. ಇಂದು ಎಕ್ಸ್ಪೋಗೆ ಕಡೆ ದಿನ, ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದೆ. ಫರ್ನಿಚರ್ ಎಕ್ಸ್ಪೋದಲ್ಲಿ ಭಾಗಿಯಾಗಿ ಲಾಭವನ್ನು ಪಡೆಯಿರಿ.